ನಮಸ್ಕಾರ. ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಮಾತಿಗೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ನಾನು ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈ ಕಾನೂನಿಗೆ ವಿರುದ್ಧವಾಗಿ ಗೊತ್ತಾಯ್ತಾ ಹಿಂದೂಗಳು ಮದುವೆ ಆಗಿ ಅದರಿಂದ ಜನಿಸಿದಂಥ ಮಕ್ಕಳಿರ್ತಾರಲ್ಲ, ಅವರಿಗೆ ಆಸ್ತಿ ಹಕ್ಕೇನು, ಎಷ್ಟರ ಮಟ್ಟಿಗಿದೆ, ಏನು ಬರುತ್ತೆ ಏನು ಬರಲ್ಲ ಅನ್ನೋದ್ರ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ ಇತ್ತೀಚೆಗೆ. ಅದು ಫುಲ್ ಬೆಂಚ್ ಜಡ್ಜ್ಮೆಂಟು. ಆ ಬಗ್ಗೆ ಹೇಳೋಕ್ಕೆ ಕೂತಿದ್ದೀನಿ. ಈಗೆಲ್ಲ ನಿಮಗೆ ಗೊತ್ತಿದೆ, ಹಿಂದೂಗಳಲ್ಲಿ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ, ಸ್ವಾಯತ್ತ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಎರಡಿರುತ್ತೆ. ಒಬ್ಬ ಮನುಷ್ಯ ಸ್ವಾಯತ್ತ ಆಸ್ತಿನ ತನ್ನ ಜೀವಿತ ಕಾಲದಲ್ಲಿ ಯಾರಿಗೂ ಮಾರದಲ್ಲೇ, ದಾನಪತ್ರ ಮಾಡ್ದಲ್ಲೇ ತೀರೋದ್ರೆ ಅಥವಾ ಎಲ್ಲೂ ಬರೀದು ಹೋದರೆ ಆಗೇನಾಗುತ್ತೆ, ಹೆಂಡತಿ ಮಕ್ಕಳಿಗೆ ಸಮಾನವಾಗಿ ಹಂಚಿಕೆ ಆಗುತ್ತೆ. ಅವರೆಲ್ಲ ಕ್ಲಾಸ್ 1 ಹೇರ್ಸು, ಅಂದರೆ ಮೊದಲನೇ ದರ್ಜೆಯ ವಾರಸುದಾರರು. ಹೌದಾ? ಹೌದು. ಎರಡನೇದಾಗಿ, ಆತನಿಗೆ ತನ್ನ ಪಿತ್ರಾರ್ಜಿತ ಆಸ್ತಿಲಿ ಏನಾರ ಭಾಗ ಇದ್ದರೆ ಆ ಭಾಗದಲ್ಲಿ ಮಕ್ಕಳುಗಳು ಹಂಚ್ಕೊಳ್ತಾರೆ. ಹೆಣ್ಣು ಗಂಡು ಎರಡು ಸಮಾನವಾಗಿ ಅವ್ರ ಜೊತೆ ಹಂಚ್ಕೊಳ್ತಾರೆ. ಆಯಿತಾ? ಇದು ಕಾನೂನು. ಆಯಿತಾ? ಈಗ ಅದಲ್ದಲ್ಲೇ ಇನ್ನೊಂದು ಸಂದರ್ಭ ಬರುತ್ತೆ. ಏನಂದರೆ, ಕಾನೂನಿಗೆ ವಿರುದ್ಧವಾಗಿ ಕೆಲವರು ಮದುವೆ ಮಾಡ್ಕೊಂಡಿರ್ತಾರೆ. ಗೊತ್ತಾಯ್ತಾ? ಅದು ನಾವು ಅಸಿಂಧು ಮದುವೆ ಅಂತೀವಿ. ಒಂದಕ್ಕೆ ಅಸಿಂಧು ಅಂದರೆ ಕಾನೂನಿಗೆ ವಿರುದ್ಧವಾಗಿ ಅದು ಮಾಡಿಕೊಂಡ ಮೊದಲದಿಂದಲೇ ಅದು ಇಲ್ಲೀಗಲ್ಲು, ಕಾನೂನಿಗೆ ವಿರೋಧ. ಗೊತ್ತಾಯ್ತಾ? ಈಗ ಮೊದಲನೇ ಹೆಂಡ್ತಿ ಇರ್ಬೇಕಾದ್ರೆ ಎರಡನೇ ಹೆಂಡತಿ ಮದುವೆ ಆಗೋದು ಉದಾಹರಣೆಗೆ. ಅಸಿಂಧುವಾಗಬಹುದಾದ ಮದುವೆ ಅಂದರೆ ಯಾರಾದರೂ ಕೋರ್ಟ್ ಈ ಕೆಲವು ಕಾರಣಗಳನ್ನು ಆ ಯಾವ ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ಏನೇನು ಕಾರಣಗಳು ಕೊಟ್ಟಿದ್ದಾರೆ ಅಂದರೆ ಒಂದು ಮದುವೆ ರದ್ದಾಗೋದಕ್ಕೆ ಆ ಕಾರಣಗಳು, ಸಪೋಸಿಂಗು ಆತ ನಪುಂಸಕನಾದರೆ ಇತ್ಯಾದಿ ಇತ್ಯಾದಿ, ಮತ್ತು ಬಲವಂತವಾಗಿ ಹುಡುಗಿಯ ಒಂದು ಒಪ್ಪಿಗೆಯನ್ನು ಪಡೆದು ಮದುವೆ ಆದರೆ, ಈ ಥರದ್ದೆಲ್ಲ ಅಸಿಂಧುವಾಗಬಹುದಾದ ಮದುವೆಗಳು. ಆದರೆ ಒಟ್ಟಾಗಿ ನೋಡಿದ್ರೆ ಈ ಅಸಿಂಧು ಮದುವೆ, ಅಸಿಂಧುವಾಗಬಹುದಾದ ಮದುವೆ ಎರಡರಲ್ಲೂ ಮಕ್ಕಳಾಗೆ ಆಗ್ತಾವಲ್ವ? ಹೌದಾ? ಅದು ಕಾನೂನು ಏನು ಹೇಳ್ತು? ಆಯ್ತಪ್ಪ, ನೀವು ಕಾನೂನಿನಲ್ಲಿ ಸಿಂಧುವಾದ ಮ್ಯಾರೇಜರೇ ಆಗ್ಬೋದು, ಅಸಿಂಧುವಾದ ಆಗ್ಬೋದು, ಅಥವಾ ಅಸಿಂಧುವಾಗಬಹುದಾದ ಮದುವೆ ಆದರೂ ಕೂಡ ಮಕ್ಕಳಿಗೆ ಏನು ಗೊತ್ತು, ಪಾಪ ಹುಟ್ಟುಬಿಡ್ತವೆ. ಹೌದಾ? ಆದ್ದರಿಂದ ಆಸ್ತಿಯ ವಿಷಯದಲ್ಲಿ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ನೀವು ಮಾಡಿಕೊಂಡ ತಪ್ಪಿಗೆ, ನೀವು ಮಾಡಿಕೊಂಡ ಕಾನೂನಿನ ತಪ್ಪಿಗೆ, ಕಾನೂನಿನಲ್ಲಿ ಆಗಬಹುದಾದ ತಪ್ಪಿಗೆ, ನಿಮ್ಮ ಕಾನೂನಿನಲ್ಲಿ ಮಾನ್ಯತೆ ಇಲ್ಲದ ಮದುವೆಗಳನ್ನು ನೀವು ಮಾಡಿಕೊಂಡಾಗ ಆಗ ಆ ಒಂದು ಶಿಕ್ಷೆಯನ್ನು ಮಕ್ಕಳ ಮೇಲೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಮಕ್ಕಳಿಗೆ ಆಸ್ತಿಯಲ್ಲಿ ಬರುತ್ತೆ ಪಾಲು ಅನ್ನುವಂಥ ಪರಿಸ್ಥಿತಿ, ಒಂದು ಕಾನೂನಿನ ಪರಿಸ್ಥಿತಿ ಇತ್ತು. ಆದರೆ ಈ ತೀರ್ಪು ಬಂದ ಮೇಲೆ, ಈಗ ನಾನೇನು ಹೇಳಕ್ಕೆ ಕೂತಿದ್ದೀನಿ, ಆ ತೀರ್ಪು ಬಂದ ಮೇಲೆ ಸ್ವಲ್ಪ ಬದಲಾವಣೆ ಆಗಿದೆ, ಮಾಡಿಫೈ ಆಗಿದೆ. ಆದ್ದರಿಂದ ದಯಮಾಡಿ ಕೇಳ್ಕೊಳ್ಳಿ. ಇದು ಸಿವಿಲ್ ಅಪೀಲ್ 2844 of 2011.
ಗೊತ್ತಾಯ್ತಾ? ಇದು Revana Siddappa V/s Mallikarjuna others ಅಂತ ಕರ್ನಾಟಕದಿಂದ ಹೋದಂಥ ಅಪೀಲೆ. ಗೊತ್ತಾಯ್ತಾ? ಇದರಲ್ಲಿ ಇದರ ಜೊತೆಗೆ ಬೇಕಾದಷ್ಟು ಈ ಥರದ ಅಪೀಲ್ಗಳನ್ನು ಕ್ಲಬ್ ಮಾಡಿ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. Full bench, Chief Justice of India ಮತ್ತು ಇನ್ನಿಬ್ಬರು ಜಡ್ಜ್ಗಳು ಸೇರ್ಕೊಂಡು ಕೊಟ್ಟಂಥ ಜಡ್ಜ್ಮೆಂಟ್. ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟಿನ ಫುಲ್ ಬೆಂಚು ಹಿಂದೂ ಉತ್ತರಾಧಿಕಾರ ಕಾಯ್ದೆ ಮತ್ತು ಹಿಂದೂ ವಿವಾಹ ಕಾಯ್ದೆ ಎರಡನ್ನೂ ಒಟ್ಟಾಗಿಟ್ಕೊಂಡು ಮದುವೆ ಮತ್ತು ಮಕ್ಕಳಿಗಿರ್ತಕ್ಕಂಥ ಹಕ್ಕು ಇತ್ಯಾದಿಯನ್ನು ಬಹಳ ವಿವರವಾಗಿ ಚರ್ಚೆ ಮಾಡಿದೆ. ಚರ್ಚೆ ಮಾಡ್ತಾ ಕೂಲಂಕುಷವಾಗಿ ನೋಡಿದೆ. ನಾನು ಈ ಸಂದರ್ಭದಲ್ಲಿ ನಿಮ್ಗೊಂದು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಈ ಜಡ್ಜ್ಮೆಂಟ್ ಭಾಳ ದೊಡ್ಡದಿದೆ ಮತ್ತು ತುಂಬ ಕೆಲವೆಲ್ಲ ಟೆಕ್ನಿಕಲ್ ಆಗಿದೆ. ನಿಮಗೆ ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ನಿಮ್ಗೆ ಭಾಳ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಆದ್ದರಿಂದ ನಿಮಗೆ ಬೇಕಾದಷ್ಟು, ನಿಮಗೆ ಮುಖ್ಯವಾದಷ್ಟು, ನಿಮಗೆ ಅಪ್ಲೈ ಆಗ್ತಕ್ಕಂಥ ಕಾನೂನಿನ ಭಾಗವನ್ನಷ್ಟೇ ನಾನು ಮಾತಾಡ್ತಾ ಇದ್ದೀನಿ. ಗೊತ್ತಾಯ್ತು? ಭಾಳ ಸಂಕ್ಷಿಪ್ತವಾದ ಮಾತು ನಂದು, ಆಯಿತಾ? ಇಲ್ಲಿ ಆ ಒಂದು ಚರ್ಚೆಯನ್ನು ಮಾಡ್ತಾ ಅವ್ರೇನು ಹೇಳ್ತಾರೆ, ನಾನು ಹೇಳಿದ್ನಲ್ಲಿ ನಿಮಗೆ ಮಕ್ಕಳಿಗೆ, ಆದರೆ ಅವರೇನು ಮಾಡ್ತಾರೆ, ಈ ಹಿಂದೂ ವಿವಾಹ ಕಾಯ್ದೆಯ ಸೆಕ್ಷನ್ 16 ಏನಿದೆ ಅದನ್ನು ಬಹಳ ವಿವರವಾಗಿ ಚರ್ಚೆ ಮಾಡಿದ್ದಾರೆ. ಅದರಲ್ಲಿ 16.1, 16.2 ಏನು ಹೇಳುತ್ತೆ, ಅಸಿಂಧು ಮದುವೆಗಳು ಮತ್ತು ಅಸಿಂಧುವಾಗಬಹುದಾದ ಮದುವೆಗಳು, ಮತ್ತು 3 ಈ ಮದುವೆಯಿಂದ ಆಗ್ತಕ್ಕಂತಹ ಆ ಮಕ್ಕಳ ಮೇಲೆ ಆಗ್ತಕ್ಕಂಥ ಹಕ್ಕಿನ ಪರಿಣಾಮಗಳ ಬಗ್ಗೆ 16.3 ಹೇಳುತ್ತೆ. ಆ 16.3 ಬಗ್ಗೆ ಅವ್ರು ಹೇಳ್ತಾರೆ, ಆಯಿತು ಹಕ್ಕು ಬರುತ್ತೆ, ಆದರೆ ಈ ಒಟ್ಟು ಕುಟುಂಬದ ಆಸ್ತಿ ಅಂತೇನಿದೆ, ಕುಟುಂಬದಲ್ಲಿ ವಿಭಾಗ ಆಗದೆ ಹೋದರೆ ಕುಟುಂಬದಲ್ಲಿ ಯಾರಿಗೆ ಇವರು ಯಾರಿಗೆ ಹುಟ್ಟಿರ್ತಾರೆ ಈ ಮಕ್ಕಳು, ಆತನನ್ನು ಸೇರಿದಂತೆ ಬೇಕಾದವರ ಆಸಕ್ತಿಯಲ್ಲಿರುತ್ತೆ, ಅವರೆಲ್ಲ ದಾಯಾದಿಗಳು. ಆ ದಾಯಾದಿಗಳ ಹಕ್ಕನ್ನು ಈ ಕಿತ್ಕೊಳ್ಳೋಕ್ಕೆ ಈ ಒಂದು ಮಕ್ಕಳಿಗೆ ಯಾವುದೇ ಹಕ್ಕಿಲ್ಲ. ಅಂದರೆ ಅವರು ಕಾನೂನುಬದ್ಧವಾಗಿ ಮದುವೆಯಿಂದ ಹುಟ್ಟಿದವರಲ್ಲ, ಅಸಿಂಧು ಮದುವೆಯಿಂದ ಹುಟ್ಟಿದವರು ಅಥವಾ ಅಸಿಂಧುವಾಗಬಹುದಾದ ಮದುವೆಯಿಂದ ಹುಟ್ಟಿದವರು. ಗೊತ್ತಾಯ್ತಾ? ಕಾನೂನು ಪ್ರಕಾರ ಹುಟ್ಟಿದವರಲ್ಲ. ಆದ್ದರಿಂದ ನಾವು ತುಂಬ ಅನ್ಯಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ವರ್ಗೀಕರಣ ಮಾಡಬೇಕಾಗತ್ತೆ. ಈಗ ಒಂದು ಸರಿಯಾದ ಮದುವೆ, ಕಾನೂನುಬದ್ಧ ಮದುವೆಯಿಂದ ಹುಟ್ಟಿದಂಥ ಮಕ್ಕಳಿಗೆ ಅವರಿಗೆ ಪಿತ್ರಾರ್ಜಿತ ಆಸ್ತಿ, ತಂದೆಯ ಪಿತ್ರಾರ್ಜಿತ ಆಸ್ತಿ ಮತ್ತು ಸ್ವಾಯತ್ತ ಆಸ್ತಿಯಲ್ಲಿ ಈಕ್ವಲ್ ಆಗಿ ಹಕ್ಕಿರುತ್ತೆ. ಆದರೆ ಆ ಥರದ ಹಕ್ಕನ್ನು ಈ ಮಕ್ಕಳಿಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಅಸಿಂಧು ಮದುವೆಯಿಂದ ಅಸಿಂಧುವಾಗಬಹುದಾದ ಮದುವೆ ಅಂತ ಜಾರಜ ಮಕ್ಕಳು ಅಂತ ಹೇಳ್ತಾರೆ, ಇಲ್ಲೆಜಿಟಿಮೇಟ್ ಚಿಲ್ಡ್ರನ್ ಅಂತ ಕರೀತಾರೆ. ಅವರಿಗೆ ತಂದೆಯ ಸ್ವಾಯತ್ತ ಆಸ್ತಿಯಲ್ಲಿ ಅಥವಾ ತಂದೆ ತಾಯಿಯ ಆಸ್ತಿಯಲ್ಲಿ ಪಾಲಿದೆ. ಆದರೆ ತಂದೆಗೆ ಇರುವಂತಹ ಒಂದು ಪಿತ್ರಾರ್ಜಿತ ಆಸ್ತಿ ಅಂದರೆ ಪಿತ್ರಾರ್ಜಿತ ಆಸ್ತಿಯ ಕುಟುಂಬದ ಸದಸ್ಯನಾಗಿ ಅವನಿಗೇನು ಭಾಗ ಇದೆ ಅದರಲ್ಲಿ ಇವ್ರು ಭಾಗ ಕೇಳಕ್ಕೆ ಬರಲ್ಲ ಅಂತ ಹೇಳುತ್ತೆ.
ಅಂದರೆ ಅದರ ಅರ್ಥ, ಈಗ ತಂದೆ, ಆ ಒಂದು ಮಗುವಿನ ತಂದೆ ತಮ್ಮ ಜೀವಿತ ಕಾಲದಲ್ಲಿ ಅದನ್ನು ಯಾವುದೇ ರೀತಿ ಮಾರದಲ್ಲೇ ದಾನಪತ್ರ ಮಾಡದೆ ತೀರ್ ಹೋದರೆ, ಅವರು ವಿಲ್ಲನ್ನು ಕೂಡ ಬರೆದು ಹೋದರೆ, ಆಗ ಬೇರೆ ಮಕ್ಕಳ ಜೊತೆ ಕಾನೂನುಬದ್ಧವಾಗಿ ಹುಟ್ಟಿರ್ತಕ್ಕಂಥ ಮಕ್ಕಳೇನಿರ್ತವೆ, ಕಾನೂನುಬದ್ಧ ಮದುವೆಯಿಂದ ಹುಟ್ಟಿರ್ತಕ್ಕಂಥ ಮಕ್ಕಳು, ಅವ್ರ ಜೊತೆಗೆ ಇವ್ರ ಆಸ್ತಿಯನ್ನು ಸಮನಾಗಿ ಹಂಚಿಕೊಳ್ತಾರೆ. ಇದು ಸ್ವಾಯತ್ತ ಆಸ್ತಿ ಸಂಬಂಧಪಟ್ಟಂತೆ. ಮತ್ತು ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಂತೆ ತಂದೆಗೆ ಒಟ್ಟು ಕುಟುಂಬದಲ್ಲಿ ಏನು ಪಿತ್ರಾರ್ಜಿತ ಆಸ್ತಿಯಲ್ಲಿ ಬರುತ್ತೆ ಒಂದು ಭಾಗ, ಆ ಭಾಗದಲ್ಲಿ ಆ ಬಾಕಿ ಮಕ್ಕಳೆಲ್ಲ ಹಂಚ್ಕೊಳ್ತಾರೆ. ಅಂದರೆ ಸರಿಯಾದ ವಿಧಿಬದ್ಧ ಮದುವೆಯಿಂದ ಹುಟ್ಟಿದಂಥ ಮಕ್ಕಳುಗಳು, ಇವರಿಗೆ ಆ ಒಂದು ಸೌಲಭ್ಯ ಇಲ್ಲ. ಆದರೆ ಇನ್ನೊಂದು ವಿಷಯ ನಿಮ್ಗೆ ಸ್ಪಷ್ಟಪಡಿಸ್ಬಿಡ್ತೀನಿ. ತಂದೆಯ ಸ್ವಾಯತ್ತ ಅಂದರೆ ಆತ ಸ್ವಂತವಾಗಿ ದುಡಿದಂಥ ಆಸ್ತಿನೂ ಸೇರುತ್ತೆ, ಜೊತೆಗೆ ಆತನಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಒಂದು ಭಾಗ ಬರುತ್ತಲ್ಲ, ತನ್ನ ಮಕ್ಕಳ ಜೊತೆ ಹಂಚಿಕೊಂಡು ಅದರಲ್ಲಿ ಒಂದು ಭಾಗ ಇರುತ್ತೆ, ಅದು ಅವ್ರ ಸ್ವಾಯತ್ತ ಆಗತ್ತೆ. ಅದರಲ್ಲಿ ಬೇಕಾದ್ರೆ ಶೇರ್ ಕೇಳ್ಬೋದು ಅಂತ ಹೇಳಿ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಇವ್ರಿಗೆ ಭಾಗ ಇಲ್ಲ, ಕುಟುಂಬದ ಎಲ್ಲ ಸದಸ್ಯತೆ ಕೇಳಕ್ಕೆ ಬರಲ್ಲ. ಆದರೆ ತಂದೆಗೆ ಬಂದಂಥ ಭಾಗದಲ್ಲಿ ಮಾತ್ರ ತಾವು ಒಂದು ಭಾಗ ಕೇಳ್ಬೋದು ಬೇರೆ ಮಕ್ಕಳ ಜೊತೆ ಅನ್ನುವಂಥದ್ದು ಈ ಒಂದು ತೀರ್ಪಿನ ಸಾರಾಂಶ, ಮುಖ್ಯಾಂಶ ಮತ್ತು ಪ್ರಿನ್ಸಿಪಲ್. ಇದರಿಂದ ಬಹಳಷ್ಟು ಬದಲಾವಣೆ ಆಗುತ್ತೆ. ತಾವು ಎರಡನೇ ಹೆಂಡತಿ ಮಕ್ಕಳಾಗಿದ್ದರೆ ಇದುವರೆಗೂ ಇದ್ದಂಥದ್ದೇನು ಎಲ್ಲ ಮಕ್ಕಳಿಗೂ ಈಕ್ವಲ್ ಆಗಿ ಬರುತ್ತೆ ಎಲ್ಲ ಆಸ್ತಿಲಿ ಅಂತ, ಪಿತ್ರಾರ್ಜಿತ ಆಸ್ತಿಲಿ. ಆದರೆ ಬರಲ್ಲ, ಖಂಡಿತ ಬರಲ್ಲ ಪಿತ್ರಾರ್ಜಿತ ಆಸ್ತಿಲಿ. ತಂದೆಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ತಂದೆಗೊಂದು ಭಾಗ ಬರುತ್ತಲ್ಲ, ತನ್ನ ಮಕ್ಕಳ ಜೊತೆ ಹಂಚ್ಕೊಂಡು ಉಳಿಯುತ್ತಲ್ಲ, ಅದರಲ್ಲಿ ಮಾತ್ರ ಭಾಗ ಕೇಳ್ಬೋದು. ಅದು ಸ್ವಾಯತ್ತ ಅಂತ ಆಗುತ್ತೆ ಕಾನೂನು ದೃಷ್ಟಿಯಲ್ಲಿ. ಅದರಲ್ಲಿ ಮಾತ್ರ ಕೇಳ್ಬೋದು ವಿನ ಯಾವ ಆಸ್ತಿಯಲ್ಲೂ ಕೇಳಕ್ಕೆ ಬರಲ್ಲ ಅನ್ನುವಂಥ ಒಂದು ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಈ ತೀರ್ಪಿನ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.